ನಂಜನಗೂಡು ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಪ್ರಧಾನ ಸಂಚಾಲಕ ಮಲ್ಲಹಳ್ಳಿ ನಾರಾಯಣ ಮಾತನಾಡಿ, ಶೋಷಿತ ಸಮುದಾಯಗಳಿಗೆ ಸಿಗಬೇಕಾದ ಸರ್ಕಾರಿ ಸೌಲಭ್ಯಗಳನ್ನು ವಂಚನೆ ಮಾಡಲಾಗುತ್ತಿದೆ. ಬಸಲಿಂಗಪ್ಪ ಹೋರಾಟದ ಫಲವಾಗಿ ಬಂದ ಕಾಯ್ದೆ ಪಿಟಿಸಿಎಲ್ ಕಾನೂನು ಜಾರಿಯಾದರೂ ಕುತಂತ್ರ ರಾಜಕಾರಣಿಗಳು, ಅಧಿಕಾರಿಶಾಹಿಗಳ ಮಸಲತ್ತಿನಿಂದ ದಲಿತ ಸಮುದಾಯಗಳಿಗೆ ಭೂಮಿ ಮಂಜೂರಾಗದೆ ಕೋರ್ಟುಗಳಿಗೆ ಅಲೆಯುವಂತಾಗಿದೆ ಎಂದರು.
ನಿರ್ಮಾಣ ಆಗಿದೆ. Form number fifty three, fifty seven, fifty ಫೋರ್ನಲ್ಲಿ ಆಗಿರ್ತಕ್ಕಂಥ ಅರ್ಜಿಗಳು ಇನ್ನೂ ಸಹ ವಿಲೇವಾರಿ ಆಗದೇನೆ ಮತ್ತು ತಿರಸ್ಕೃತಗೊಂಡು ಬಗರುಕುಂ ಸಾಗುವಳಿಯನ್ನು ಪಡೆಯಲಿಕ್ಕಾಗದೆ ರೈತರು ಎಣಗಾಡ್ತಕ್ಕಂಥ ಈ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದೇ ಹದಿನೆಂಟರಂದು ಏಕಕಾಲದಲ್ಲಿ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಮಾಡೋದ್ರ ಮುಖಾಂತರ ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ದಲಿತರಿಗೆ ಕೊಟ್ಟಿರ್ತಕ್ಕಂಥ ಅಲ್ಪ ಸ್ವಲ್ಪ ಭೂಮಿಯನ್ನು ಕಿತ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಸರ್ಕಾರ ಕೆ I D ಬಿಯ ಒಂದು ನೆಪವೊಡ್ಡಿ ಭೂಸ್ವಾಧೀನವನ್ನು ವಶಪಡಿಸ್ಕೊ ಭೂಸ್ವಾಧೀನವನ್ನು ಜಾರಿಗೆ ತರೋದು, ಹಾಗೆ ಇದು ಅರಣ್ಯಕ್ಕೆ ಸಂಬಂಧಪಟ್ಟದ್ದು ಮತ್ತು ಸಾಮಾಜಿಕ ಅರಣ್ಯಕ್ಕೆ ಮೀಸಲಿರ್ತಕ್ಕಂಥ ಭೂಮಿ ಇದು ಅಂತೇಳಿ ಭೂಮಿಯನ್ನು ಅವ್ರಿಗೆ ನೀಡ್ ನೀಡ್ದೇನೆ ಅವರನ್ನು ಅಲಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬಗರ್ ಹುಕುಂ ಯೋಜನೆಯಿಂದ ಸಾಮಾಜಿಕ ಅರಣ್ಯೀಕರಣ, ಅರಣ್ಯ ಭೂಮಿ, ಗೋಮಾಳಗಳ ಕಾಯ್ದೆ ಇರಿಸುವ ನೆಪದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ರೈತರನ್ನು ಒಕ್ಕಲೆಬ್ಬಿಸುತ್ತಿದ್ದಾರೆ. ಸರ್ಕಾರದಿಂದ ಮಂಜೂರಾಗಿರುವ ಕೆಲ ದಲಿತರ ಭೂಮಿಯನ್ನು ಕೈಗಾರಿಕೆ ಸ್ಥಾಪನೆ ಉದ್ದೇಶದಿಂದ ಸ್ವಾಧೀನಪಡಿಸಿಕೊಂಡು ವಿದೇಶಿಯರಿಗೆ ಮಾರಾಟ ಮಾಡಿ ರೈತರನ್ನು ಭೂಮಿಯಿಂದ ಹೊರಹಾಕುತ್ತಿದ್ದಾರೆ ಎಂದು ಕಿಡಿಕಾರಿದರು. ಪ್ರತಿ ತಾಲೂಕಿನಲ್ಲಿಯೂ ಶಾಸಕರ ನೇತೃತ್ವದಲ್ಲಿ ಭೂಮಿ ಹಂಚಿಕೆ ಸಮೀಕರಣ ಸಮಿತಿ ನೇಮಿಸಿದ್ದರೂ ಆ ತಾಲೂಕು ಸಮಿತಿ ನಿರ್ಲಕ್ಷ್ಯತೆಯಿಂದ ಸಾವಿರಾರು ರೈತರು ಭೂಮಿ ಪಡೆಯಲು ವಿಫಲರಾಗಿದ್ದಾರೆ. ನ್ಯಾಯಾಲಯಗಳಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಫಾರಂ ನಂಬರ್ ಐವತ್ಮೂರು, ಐವತ್ನಾಲ್ಕು, ಐವತ್ತೇಳರಲ್ಲಿ ಹಾಕಿರೋ ಅರ್ಜಿಗಳು ವಿಲೇವಾರಿಯಾಗದೆ ತಿರಸ್ಕೃತಗೊಂಡು ಬಗರ್ ಹುಕುಂ ಸಾಗುವಳಿ ಪಡೆಯದೆ ರೈತರು ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. Kumar, C T V news, Nanjangud.